Agni, forever on fire.
ರಾಜ್ಯಪಾಲರ ನಡೆಯ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಗೆ ಇಳಿದು ಬಿಟ್ಟಿದೆ. ಬಾಕಿ ಪ್ರಕರಣಗಳ ಪ್ರಾಸಿಕ್ಯೂಷನ್ಗೆ ಆಗ್ರಹಿಸಿ ಹೋರಾಟವನ್ನು ನಡೆಸಲಾಗ್ತಾ ಇದೆ. ಆಗಸ್ಟ್ 31ರಂದು ರಾಜಭವನ ಚಲೋವನ್ನ ಹಮ್ಮಿಕೊಂಡಿದೆ ಕಾಂಗ್ರೆಸ್. vidhana soudha ದ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಧರಣಿ. ಧರಣಿಯ ಬಳಿಕ ರಾಜಭವನಕ್ಕೆ ತೆರಳಿ ರಾಜ್ಯಪಾಲರಿಗೆ ಮನವಿ. ಕೇಂದ್ರ ಸಚಿವ HD Kumaraswamy ಗಣಿ ಗುತ್ತಿಗೆ ಹಗರಣ, ಶಾಸಕಿ ಶಶಿಕಲಾ ಜೊಲ್ಲೆ ಅವರ ಮೊಟ್ಟೆ ಟೆಂಡರ್ ಹಗರಣ, ನಿರಾಣಿ ಜನಾರ್ದನ್ ರೆಡ್ಡಿ ಹಗರಣಗಳ ಪ್ರಾಸಿಕ್ಯೂಷನ್ಗೆ ಒತ್ತಾಯವನ್ನ ಮಾಡಿ ಸಚಿವರು, ಶಾಸಕರು, ಸಂಸದರು, ಎಂಎಲ್ಸಿಗಳಿಂದ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರ ಮೇಲೆ ಒತ್ತಡ ಹೇರೋದಕ್ಕೆ ಕಾಂಗ್ರೆಸ್ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಅನುಮತಿ ಕೊಡದೇ ಇದ್ರೆ ರಾಷ್ಟ್ರಪತಿಗಳ ಮೊರೆ ಹೋಗೋದಕ್ಕೂ ಕೂಡ ಚಿಂತನೆಯನ್ನ ನಡೆಸಲಾಗಿದೆ. ಈಗಾಗ್ಲೇನೆ ಕಾಂಗ್ರೆಸ್ ರಾಜ್ಯಪಾಲರ ವಿರುದ್ಧ ಸಿಡಿದೆದ್ದಿದೆ. ನಿರಂತರವಾದಂತಹ ಹೋರಾಟ, ಪ್ರತಿಭಟನೆಗಳು ಸಾಲು ಸಾಲು ಹೇರಲಾಗ್ತಾ ಇದೆ. ಇದರ ನಡುವೆ ಇದೀಗ ಮತ್ತೊಂದು ಬೃಹತ್ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಇದು ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಂಡಿರೋದು. ಯಾವ್ಯಾವ ಹಗರಣಗಳಿದಾವೋ, ಯಾವ್ಯಾವ ಪ್ರಾಸಿಕ್ಯೂಷನ್ ಕೊಡಿ ಅಂತ ಈ ಹಿಂದೆಯಿಂದ ಕೇಳ್ತಾ ಇದ್ರೋ ಅದನ್ನು ಎಲ್ಲನೂ ಪ್ರಾಸಿಕ್ಯೂಷನ್ ಕೊಡಿ. ಅದು ಯಾಕೆ ತರಾತುರಿಯಲ್ಲಿ ಸಿಎಂ ವಿಚಾರ ಅಂತ ಈ ರೀತಿಯಾದಂಥ ನಿರ್ಧಾರವನ್ನ ಕೈಗೊಂಡಿದ್ದೀರಾ? ಇಲ್ಲೆಲ್ಲೋ ಒಂದ್ ಕಡೆಯಲ್ಲಿ bjp ಹೇಳ್ದಂಗೆ ರಾಜ್ಯಪಾಲರು ಕೇಳ್ತಾ ಇದ್ದಾರೆ, bjp ಯ ಕೈಗೊಂಬೆ ಆಗಿ ರಾಜ್ಯಪಾಲರು ವರ್ತಿಸ್ತಿದ್ದಾರೆ ಅನ್ನುವಂಥ ಆರೋಪವನ್ನ ಕಾಂಗ್ರೆಸ್ ಮೊದಲ ದಿನದಿಂದಲೂ ಕೂಡ ಮಾಡ್ಕೊಂಡು ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇದೀಗ ಬೃಹತ್ ಪ್ರತಿಭಟನೆಯ ಪ್ಲಾನ್ ಅನ್ನ ಮಾಡ್ಕೊಂಡಿರೋದು. ಶಾಸಕರು, ಸಚಿವರುಗಳು, ಎಂಎಲ್ಸಿ ಪ್ರತಿ ಒಬ್ರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಲಿದ್ದಾರೆ. ರಾಜಭವನಕ್ಕೆ ತೆರಳಿ ರಾಜ್ಯಪಾಲರಿಗೆ ಮನವಿ ಮಾಡೋದು. ಅವತ್ತೇನಾದ್ರು ರಾಜ್ಯಪಾಲರು ಇರಲ್ಲ, ಅಥವಾ ರಾಜ್ಯಪಾಲರು ಮನವಿ ಸ್ವೀಕರಿಸಲ್ಲ, ಅಥವಾ ರಾಜ್ಯಪಾಲರು ಮನವಿ ಸ್ವೀಕರಿಸಿದ್ರು ಕ್ರಮ ಕೈಗೊಳ್ಳಲ್ಲ, ಈ ಥರದ್ದೇನಾದ್ರೂ ಆದ್ರೆ ರಾಷ್ಟ್ರಪತಿಗಳಿಗೆ ದೂರ ಕೊಡೋದಕ್ಕೂ ಕೂಡ ಚಿಂತನೆ ನಡೆಸಿದ್ದಾರೆ.